ಕೊಡು.
ನೀನು ಎಲ್ಲರಿಗೂ ಕೊಡೋ ದನ ಎಲ್ಲಾರು ಹಿಡಿಯಲ್ಲ.
ಬಾ ಮುಂದಕ, ಬಾ ಮುಂದಕ.
ಅಣ್ಣ, ಇನ್ನೂ ಒಂದ್ ಹೆಂಗ್ ತೋರ್ಸಿದ್ ಗೊತ್ತಾ?
ಮಾಮ
ಓಡೇ ಬಿಡ್ತೀವಿ ಅಷ್ಟು.
ಬಾಯಲ್ಲಿ ಇದೆಯಾ?
ಇದು ಅಂತಾರೆ.
ಅವ್ರು ಹೇಳ್ತಾರೆ, ನೀನ್ ಹೇಳಯ್ಯ, ನೀನ್ ಹೇಳಯ್ಯ, ನೀನ್ ದಾರಿ ಕೊಡ್ಸಯ್ಯ, ನಾನು ಕೇಳ್ತೀನಿ.
ಅವ್ರು ಹೇಳಿ.
ನೀನ್ ದಾರಿ ಕೊಡ್ಸಯ್ಯ, ನಾನು ಕೇಳ್ತೀನಿ.
ನಾವು ಅಣ್ಣ ಧರ್ಮ ಕರ್ಮ ನೋಡ್ಲಿ.
ಧರ್ಮ ಕರ್ಮ. ಆಮೇಲೆ ನಮ್ಮ ಈ ತರ ಆಚೆ ಕಡೆ ಹೋದ್ರೆ ಚಪ್ರ ಹಾಕ್ತಾರೆ, ನನ್ನ ಮಕ್ಕಳು ಕಳ್ತನ ಮಾಡಕ್ ಬಂದವ್ರು ಅಂತ.
ಹಾ
ನಾವು ಆ ಹೆಸರು ಹಂಚ್ಕೊಳಲ್ಲ, ನಾವು ಆ ಹೆಸರು ಹಂಚ್ಕೊಳಲ್ಲ.
ಹೌದು, ನಾವ್ ಹಂಗ್ ಬರಿಲ್ಲ.
ಯಪ್ಪ, ಏ ಶಿವಣ್ಣ, ಹೇಳ್ರಿ, ನಿಮ್ಗೆ ಧೈರ್ಯ ಇದ್ರೆ ಹೇಳ್ಬಿಡ್ರಿ ಸುಮ್ಮನೆ.
ಅವ್ನು ನಮ್ಮ ಸ್ನೇಹಿತನು, ಬಂದಿದೀವಿ. ಏ 5,000 ಸೋತೋದು ಎತ್ಕೊಡೋಣ ಅಂದ್ರೆ ನಾವು ಇಟ್ಕೊ ಹೋಗಕ್ಕಾಗಲ್ಲ.
ಹೇಳ್ರಿ. ಹಾ, ಈಗ ಆ ಯಪ್ಪ ನಮ್ಮ ಹಿರೀಕ ಬಂದವಲ್ಲ, ನಾವು ಕೊಡ್ಲೇಬೇಕಿತ್ತು ಹೇಳು.
ಹಾ
ನೀನೇ ಅದ್ರ ಇಟ್ಕೊಬೇಡ ನೀನು. ನೀನು ಅವೆಲ್ಲ ಬಿಟ್ಬಿಡು.
ಎತ್ತು ಜಾಸ್ತಿ ಹೋಗುತ್ತೆ, ವಾದಗಳು ವಿವಾದಗಳು ಬೇಡ.
ಬೇಡ ಬೇಡಣ್ಣ, ಇದ್ರಲ್ಲಿ ಯಾರು ಯಾರು ಇದ್ರಾಗ ಸಂಪಾದನೆ ಮಾಡ್ದವನಿಲ್ಲ, ನಿಜನಾ?
ಸಂತೋಷ ಬಂದವರು ಎತ್ತು ಕೊಡು ಒಂದ್ ಜೊತೆ. ಸಬ್ಲಂ ವರ್ಷ ಮಾಡ್ಕಂತಾನೆ 25,000 ಬೇಡ, ಯಾರನ್ನ
ಹಾ
ಹಾ
ಇಟ್ಕೊಳ್ಳಿ.
ಹಾ ಅಲ್ಲಿ
ಹಾ
ಒಂದ್ ಮೆರವಣಿಗೆ ಮಾಡ್ಕಂತಾರೆ.
ಯಾರಣ್ಣ ಅಲ್ಲ, ಇವ್ರಿಗೆ ಮಾತ್ರ, ಬೇರೆ.
ಹಾ, ಬೇರೆ ಅವ್ರಿಗಲ್ಲ, ಇವ್ರು ಅವರಲ್ಲಪ್ಪ, ಇವ್ರು 3 ಜನ ಅವರಲ್ಲ.
ಹಾ, ಇವ್ರ ಮೂರ್ ಜನಕ್ಕೆ ಮಾತ್ರ.
ಹಾ
ಏ ಶಿವಣ್ಣ, ಹೇಳ್ಬೇಕು ನೀನು. ಅವ್ರಿಗೆ ಹೇಳಿದ್ರೆ
ಹಾ, ಮತ್ತೆ ಬಿಟ್ಟಾಕೋ ಕೊಟ್ಟೆಣ್ಣು ಗುಲ್ಬರ್ಗು.
ಬಿಡು, ಹೇಳು.
ಹಾ ಅಣ್ಣ, ನಾನು ಹೇಳೋದ್ ಕೇಳು. ಇವಾಗ ಜಾತ್ರೆನಾಗ 500 ಜೊತೆ ಎತ್ತವೆ, 500 ಜೊತೆ ಎತ್ತತ್ರ ಕುತ್ಕೊಂಡಿಲ್ಲ ನಾವು, ಏನಪ್ಪ?
ಬರ್ಬೇಕು ನೀನ್ ಮುಂದಕ, ಬರ್ಬೇಕು ಮುಂದಕ.
ನಾನು ಕೊಡ್ತೇನೆ.
ಶೋಕಿ ಆಯ್ತಪ್ಪ, ಜಪ ಏನಪ್ಪ ಚಪ್ರ ಯಾರ್ದಾದ್ರು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ ಅಂತ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ. ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ ಖಾಲಿ ನಡಿ.
ಅವ್ರದ್ದು ಅಷ್ಟೇ 3 ದಿನ, ಅವ್ರದ್ದು 3 ದಿನ,
ಗೊತ್ತಾಗಿ ಕೊಟ್ಟರೆ ನಂಗೆ ಕೊಟ್ಟು
ನಮ್ದು ಮೂರೇ ದಿನ, ಇನ್ನೇನ್ ನಾವೇನ್ ಮಾಡ್ತೀವಿ?
ಅವ್ರದ್ದು 3 ದಿನ, 3 ದಿವಸಕ್ಕೆ. ಬರೋ ವರ್ಷ ಬಂದ್ರೆ 3 ದಿವಸನೇ.
ಮೂರೇ ದಿನನೇ. ಆಮೇಲೆ ಮಾರ್ಚ್ ರೇಸ್ ಬೇರೆ ಐತೆ, ನನಗೆ ಜಾಸ್ತಿ ಟೆನ್ಷನ್ ಐತೆ.
ಆಮೇಲೆ ಅಯ್ಯಪ್ಪನು ಕಾಯ್ತಾವ್ರೆ ಯಾರು, ಅಯ್ಯಪ್ಪನಿಗೆ ಏನು ಕೆಲಸಗಳವೆ ಹೋಗ್ತಾರೆ, ಕೊಡು ಜಾಗ ಕೊಡು. ಏ ನೀನ್ ಜಾಗ ಕೊಡ್ರಿ ರೇ, ಅವೆಲ್ಲ ಜಾಗ ಕೊಟ್ಟು ಮಾತಾಡ್ತೀಯ, ದಾರಿ ಕೊಟ್ಟು ಮಾತಾಡ್ತೀಯಾ? ಏನೋ ಮಾತಾಡೋಣ, ಎತ್ತು ಹೊಡ್ಕಳ್ಸೋಣ.
ನಾವು ಏನು
ನೀನು ಅದೇ ನೀನು
ಹಾ
ಎಲ್ ಸಣ್ತಾನ? ಏ ನಾನು ಬರ್ಲಾಗ್ತೀನಿ ಅಂತಿದ್ದೆ ನಿನ್ನೆಯಿಂದ.
ದಾರಿ ಬಿಡೋಣ ಎತ್ತ
ಹೆಂಗಂದ?
ಏನ್ ಏನ್ ಹೆಂಗಾದ್ರೆ ಹಂಗೇನಲ್ಲ. ಬಜಾರ್ ಏನ್ ನೋಡತ್ತೆ, ಬಜಾರ್ ನೋಡು, ಬಜಾರಾಗ ಓಡಾಡಿ ಬಜಾರ್ ನೋಡು, ಬಜಾರ್ ನೋಡಿ ಮಾಡು. ಏ ಅವ್ರು ಇತ್ತು ಅಂತ ನಾವು ಇಲ್ಲಿ ಹೇಳ್ಸಂದ್ರೆ ಬಜಾರ್ ನೋಡಿ ಏನ್ ಬಾಳ್ತಾವ ಹೊಸ ನೋಡ್ಸು.
ನೀನ್ ಲೆಕ್ಕಾಚಾರ
ನಾನ್ ಲೆಕ್ಕಾಚಾರವಾಗಿ ಇಲ್ಲ, ನನ್ನ ಕುಂಡ್ರಿಸ್ರೆ ಇಲ್ಲಿ ಜಾಗ ಕೊಟ್ಟು ಇಲ್ಲಿ ಕುಂಡ್ರಿಸ್ರೆ ನಾನು ಮಾತಾಡ್ತೀನಿ, ದುಡ್ಡು ಕೊಡಿಸ್ತೀನಿ.
ನೀನಿಲ್ಲ, ನೀನ್ ಲೆಕ್ಕಾಚಾರ ಬರಲ್ಲ, ನೀನ್ ಲೆಕ್ಕಾಚಾರ ಬರಲ್ಲ, ನೀನ್ ಲೆಕ್ಕಾಚಾರ ಇಲ್ಲ ಅಣ್ಣ.
ಇಲ್ಲ ಎಲ್ಲ ಆಗಲ್ಲ,
ಹೇಳ್ಬಿಡಪ್ಪ, ಹೇಳ್ಬಿಡಪ್ಪ.
ಹೇಳ್ಬಿಡು.
ತಲೆ ಮೇಲೆ ಹಾಕೋತಾ ಇದೆ ಬಟ್ಟೆನಾ?
ನನಗೆ ಕೇಳ್ಸಪ್ಪ ಸ್ವಾಮಿ, ನನಗೆ
ಅಣ್ಣ ಎಲ್ಲಿದ್ರ? ಅಣ್ಣ ಜಾತ್ರೆಗಿದ್ದೀನಿ, ಎಲ್ಲಿದ್ರ?
ಈಗ ಅವ್ರ ಹಾಕೊಂಡು ಹೋಗ್ಬೇಕು, ಇವ್ರ ಹಾಕೊಂಡು ಹೋಗ್ಬೇಕು, ಬರೀ
ಅಣ್ಣ ಶಾಮಣ್ಣ ಚಪ್ರದಿಂದ ಹಂಗೆ ಕೆಳಕ್ ಬಂದು
ವ್ಯತ್ಯಾಸ ಐತೆ, ಅದನ್ನ ಉಳಿಸ್ಕೋ.
ನೀನು ಉಳ್ಸ್ಕೊ.
ಬೈಲ್ಮಣ್ಣಪ್ಪನ ಚಪ್ರ ಆಪೋಸಿಟ್ ಹಿಂಗ ಕೆಳಕ್ ಬಣ್ಣ, ಇಲ್ಲಿ ಒಂದು ಎತ್ತು, ಒಂದ್ ಜೊತೆ ಎತ್ತು ಕ್ಯಾಮ್ರಾ. ಏನ್ ಈ ಚಪ್ರದ ಹೆಸ್ರಣ್ಣ?
ಯಾರು ಹಾಕೊಂಡು ಅವೆಲ್ಲ ಇದ್ರೆ ನಮ್ಮನ್ನು ಕುಡಿಸ್ಬಾರ್ದು.
ಅಣ್ಣ ಹನುಮಂತರಾಯಣ್ಣ ಬತ್ತಿಲಿಂಗ.
ಹೇಳು ಹೇಳು.
ಹೇಳು. ಹಾಂ ಹೇಳು.
ಹೇಳ್ದೇನೋ?
ಇಲ್ಲ ಕೇಳಲ್ಲ ಕಣ.
ಅಂತಾನೆ.
ಹ್ಞೂ.
ಹಲೋ, ಇಲ್ಲ, ಎಲ್ಲ ಬಂದಿದ್ರು. ಯಾಕಂದ್ರೆ ನಮ್ಮ ಚಿತ್ರ ಬಂದಿದ್ರು.
ಅಣ್ಣ, ರಾಜ್ಯಗಳು ಏನು ಹೋಗಲ್ಲ.
ಇವರು ಅಂತೂ ಬಂದವರು ಎತ್ತಿದ್ದು ವ್ಯಾಪಾರ ಮಾಡ್ತಾರೆ. ನಮ್ಮ ನಾವಿದ್ವಲ್ಲ.
ನಾವು ಬಂದು ಕೂತಿದ್ದೀರ ಅನ್ಬಿಟ್ಟ ಇದು ಅವಮಾನ ನಮ್ಗ.
ನಾವಿದ್ವಲ್ಲ. ಅಲ್ಲಿ ಮ್ಯಾಲ್ಗಡೆ
ನಡೀರಿ ಅಂತ ಹೇಳೋ ಮಾತಿಲ್ಲ, ಕೊಡಲ್ಲ ಅನ್ನೋ ಮಾತು.
ಬತ್ತಿ ಲಿಂಗಣ್ಣ ಸಪ್ರದಾಗಿದ್ದೀವಿ. ಇಲ್ಲೇ ನೋಡು, ಇದು ಚಪ್ರದ ಕೆಳಗಡೆ ಇದ್ದೀವಿ ನೋಡು. ಊಟ ಮಾಡಿತ್ತವ,
ಅದೇ ನಿಜ ಅಣ್ಣ, ನೀನ್ ಹೇಳ್ಬೋದು, ನಾವ್ ಕೇಳ್ಬೋದು, ಇದ್ರಾಗ ಏನ್ ತಪ್ಪೇನಿಲ್ಲ.
ಊಟ ಮಾಡಿತ್ತವ ಕೆಳಗಡೆಗೆ ಬತ್ತಿ ಲಿಂಗಣ್ಣ ಚಪ್ರ ಬತ್ತಿ ಪಾಡ.
ಏನಣ್ಣ?
ಈ ಗೇಟಪ್ಪಲ್ಲಿಂದ ನೀನು ದಾಟ್ಬೇಕಷ್ಟೇ.
ಏ ತೋ.
ಏನ್ ಹೇಳಪ್ಪ ನೀ ಶ್ರೀರಾಮಣ್ಣ, ಹೆಂಗಾಗ್ಯಾವಂತೆ?
ನಾವು ಇದು ಶೋಕಿ ಇದು.
ಯಾವೆಲ್ಲನೂ ನಮ್ಗೆ ಗೊತ್ತಿರೋ ವಿಚಾರ. ಎಲ್ಲೆಲ್ಲಿ ಹೋಗ್ಯಾವ, ಏನೇನು ಬಂದವನ್ ಶೋಕಿ ಮಾಡವನೆ, ಅದೇ ಹೇಳ್ಬೇಕು.
ನಾನು ಹೇಳೋದ್ ಕೇಳಿಲ್ಲ. ಈ ಚಪ್ರಕ್ ನಾವು ದುಡ್ಡು ಕಟ್ಟಕತ್ತದ?
ಆಗಿರೋದು ಹೋಗಿರೋದು ಬೇಡ.
ಬ್ಯಾಂಡ್ ಸೆಟ್ ತರ್ಸಿದ್ಯಾ, ಲೈಟ್ ಹಾಕ್ಸಿದ್ಯಾ, ಅದಕ್ಕೆ ದುಡ್ಡು ಕಟ್ಟಕತ್ತದ ನಾವು?
ಶೋಕಿ ಮಾಡಿದ್ಯಾ? ಹಾ,
ನಾನು ಹೇಳೋದ್ ಕೇಳು. ಏ ನಾವು ಅದ್ ಬಿಡೋಣ, ನಾವು ಶೋಕಿ ಕುನೂ ಇದಕ್ಕ.
ಏ ಕೊಡ, ಸಮಾಧಾನ ಎತ್ತು ಕೊಡ, ಕೊಡಂಗಿದ್ರೆ ಗೊತ್ತಿಲ್ಲ ಅಣ್ಣ. ಇದು ಒಂದ್ಸಾರಿ ಒಂದ್ ಜೊತೆ ಎತ್ತು ಸಂತೋಷ ಪಟ್ಟು ಕೊಟ್ಟು ನೋಡು. ಏ ಬಿಡ್ರಿ, ನೀ ಸುಮ್ಮನೆ ದುಡ್ಡತ್ತಿ ದುಡ್ಡತ್ತಿ.
ಅವೆಲ್ಲ ಹೇಳ್ಬೇಡ ಬಿಡೋಣ ಅದು.
ಈಗ ಬತ್ಲಿಂಗ ಕೈಗೆ
ನಾವು ಮೂರ್ ಕೈ ಬೇಡ, ಮೂರ್ ಕೈ ಬೇಡ.
ಹಂಗೆಲ್ಲ ಆಗಲ್ಲ.
ಇಲ್ಲ ಇಲ್ಲ, ಅವರೇ ಅವರೇ.
ಯಾರನ್ನ ಇಲ್ಲ, ಒಂದೇ ಕೈ. ನಾವು ಸುಮ್ಮನೆ ಇರೋಣ.
ಏ ಅವಲ್ಲ ದೊಡ್ಡ ವ್ಯಾಪಾರ ಇದು, ದೊಡ್ಡ ವ್ಯಾಪಾರ, ಹಂಗೆಲ್ಲ ಆಡಂಗಿಲ್ಲ.
ಅದು ಸರಿಯಾಗಲ್ಲ. ನಿನಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು.
ನಾನು ಮೊದಲೇ ಕೇಳಿದ್ದೀನಿ,
ಅಣ್ಣ, ನಿನಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು.
ಅಯ್ಯ,
ನಾನು ಮೊದಲೇ ಕೇಳಿದ್ದೀನಿ, ಯಾರಾದ್ರೂ ಒಬ್ರು ಮಾತ್ರ ಏನ್ ಮಾಡ್ತೀಯ?
ಲೆಕ್ಕ ಈಗ 50 ಇದು ಒಂದು ಆಯ್ತಾ?
10-10 ರೂಪಾಯಿ ಎತ್ಕೊಂಡ್ ಬಂದ್ಬಿಟ್ಟಿದ್ರೆ ಒಂದ್ ಬ್ಯಾಗ್ ಎತ್ಕೊಂಡ್ ಹೋಗಿ ಇವಾಗ.
ಅದು 50 ಆಯ್ತಾರ ಬತ್ಲಿಂಗ? ಅದು 50, ಇವು 5, 5 50 ಒಂದಾಯ್ತು.
ಸೈಡಿಗೆ ಬರ.